ಎಲ್ರಿಗೂ ನಮಸ್ತೆ. ಸೊ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಒಂದು ಸೆಕೆಂಡ್ ಈ ವಿಡಿಯೋನ ನೋಡಿ. ಏನಂತಂತಂದರೆ, ನಾನು ಓಲ್ಡ್ ಒಂದು ಒಂದು ಹಳೇದೊಂದು ವಿಡಿಯೋ ಮಾಡಿದ್ದೆ. ಏನಂತಂದರೆ, ತರ್ಟಿ ಫಸ್ಟಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಇಂಡಿಯನ್ ಪೋಸ್ಟ್ ಆಫೀಸಲ್ಲಿ ಜಿ ಡಿ ಎಸ್ ಅಂತ ಒಂದು ಪೋಸ್ಟ್ ಬಿಟ್ಟಿದ್ದಾರೆ. ಸೊ ಅದು ತರ್ಟಿ ಫಸ್ಟಿಂದ ಸ್ಟಾರ್ಟ್ ಆಗಿ ಫೆಬ್ರವರಿ ಹದಿನಾಲ್ಕರವರೆಗೂ ಅಪ್ಲಿಕೇಶನ್ ಡೇಟ್ ಇರುತ್ತೆ. ಸೊ ಅಪ್ಲೈ ಮಾಡಿ. ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಜಸ್ಟ್ ಟೆಂತ್ ಪಾಸ್ ಆಗಿದ್ರೆ ಸಾಕು, ನೀವು ಕೂಡ ಅಪ್ಲೈ ಮಾಡ್ಬೋದು ಅಂತ ಒಂದು ಹೇಳಿದ್ದೆ. ಯಾವುದೇ ಥರದ ಎಕ್ಸಾಮ್ ಇರೋದಿಲ್ಲ ಇದಕ್ಕೆ. ಜಸ್ಟ್ ಟೆಂತ್ ಪಾಸ್ ಆಗಿದ್ರೆ ನೀವು ಅಪ್ಲೈ ಮಾಡ್ಬೋದು. ಜನವರಿ ಮೂವತ್ತೊಂದನೇ ತಾರೀಕಿನಿಂದ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನವರೆಗೂ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಅವಕಾಶ ಇರುತ್ತೆ ಅಂತ ನಾನು ವಿಡಿಯೋ ಮಾಡಿದೆ. ಅದಕ್ಕೆ ಸುಮಾರು ಜನ ಕಮೆಂಟ್ ಹಾಕಿದ್ರು, ಇದು ಟೆಂತ್ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ, ಯಾವುದೇ ಥರದ ಎಕ್ಸಾಮ್ ಇಲ್ಲ, ಬಟ್ ಟೆಂತ್ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ, ನಮ್ಮದು ಮಾರ್ಕ್ಸು ಕಡಿಮೆ ಇದೆ ಮತ್ತು ಕೊರೋನಾ ಬ್ಯಾಚಲ್ಲಿ ಮತ್ತು ಜಾಸ್ತಿ ಮಾರ್ಕ್ಸ್ ಇರೋರಿಗೆ ಸೆಲೆಕ್ಷನ್ ಆಗುತ್ತೆ ಅಂತ. ಓಕೆ, ಹೌದು, ಟೆಂತ್ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ. ಬಟ್ ನಾನು ಹೇಳ್ತಿರೋದು ಏನಂತಂದರೆ, ಇದಕ್ಕೆ ಯಾವುದೇ ಥರದ ಫೀಸ್ ಇಲ್ಲ ಅಂತಂದರೆ ಯಾವುದೇ ಥರದ ದುಡ್ಡು ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಕ್ಸ್ಪೆಷಲಿ ಫೀಮೇಲ್ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ಥರದ ಅಮೌಂಟ್ ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಅಪ್ಲೈ ಮಾಡಿದರೆ ಸಾಕು, ಯಾವುದೇ ಥರದ ಎಕ್ಸಾಮ್ ಇರೋದಿಲ್ಲ. ನಿಮ್ಮ ಅದೃಷ್ಟ ಇತ್ತಂದರೆ ಸೆಲೆಕ್ಷನ್ ಆಗಿಬಿಟ್ಟು ಆರ್ಡರ್ ಕಾಪಿ ಮನೆಗೆ ಬರತಕ್ಕಂಥ ಚಾನ್ಸಸ್ ಇರುತ್ತೆ. So S C S T ಮತ್ತು ಫೀಮೇಲ್ಗೆ ಯಾವುದೇ ಥರದ ಅಮೌಂಟ್ ಇರೋದಿಲ್ಲ. ಜನರಲ್ ಕೆರೆಟೆ ಜನರಲ್ ಕ್ಯಾಟಗರಿ ಮತ್ತು ಒ ಬಿ ಸಿ ಅವರಾಗಿದ್ದರೆ ಜಸ್ಟ್ ಹಂಡ್ರೆಡ್ ರುಪೀಸ್ ದುಡ್ಡು ಇರುತ್ತೆ. ಸೊ ನಾನು ಯಾಕೆ ಅಪ್ಲೈ ಮಾಡ್ತೀರಿ ಅಂತ ಹೇಳ್ತಿದ್ದೀನಿ ಅಂತಂದರೆ, ಸಮ್ ಟೈಮ್ಸ್ ನೀವು ನೋಡ್ಬೋದು, ಕೆಲವೊಂದು ಸರ್ತಿ ಕಡಿಮೆ ಕಡಿಮೆ ಮಾರ್ಕ್ಸ್ ಇದ್ದರೂ ಕೂಡ ಸೆಲೆಕ್ಷನ್ ಆಗಿರ್ತಾರೆ. ಯಾವ ಥರ ಅಂತಂತಂದರೆ, ಕೆಲವೊಂದು ಕ್ಯಾಟಗರಿ ಇರುತ್ತೆ. ಸೊ ಆ ಕೆಟಗರಿ ಅವ್ರು ಬಿಟ್ಬಿಟ್ಟು ಬೇರೆ ಕೆಟಗರಿ ಅವರೇ ಸುಮಾರು ಜನ ಅಪ್ಲೈ ಮಾಡಿರ್ತಾರೆ. ಸೊ ಅವಾಗ ಅಲ್ಲಿ ಕಡಿಮೆ ಕಟ ಕಡಿಮೆ ಮಾರ್ಕ್ಸ್ ಇದ್ದವ್ರು ಅಪ್ಲೈ ಮಾಡಿದ್ರು ಕೂಡ ಅವ್ರದ್ದು ಆಗಂತ ಚಾನ್ಸಸ್ ಇರುತ್ತೆ. ನೀವು ಹಿಂದಿಂದ ಪ್ರೀವಿಯಸ್ ಇಯರ್ ಎಕ್ಸಾಮ್ ನೋಡ್ಬೋದು, ಬರೀ ಕೇವಲ ಜಾಸ್ತಿ ಮಾರ್ಕ್ಸ್ ಇದ್ದಾರೆ ಅಷ್ಟೇ ಸೆಲೆಕ್ಷನ್ ಆಗಿರಲ್ಲ, ಕಡಿಮೆ ಅತ್ಯಂತ ಕಡಿಮೆ ಮಾರ್ಕ್ಸ್ ಇದ್ದರು ಕೂಡ ಸೆಲೆಕ್ಷನ್ ಆಗಿರ್ತಾರೆ. ಸೊ ಇದರಿಂದ ಹಾಕೋದ್ರಿಂದ ನಿಮ್ದು ಏನು ಲಾಸ್ ಇಲ್ಲ. ಸೊ ಹಂಗಾಗಿ ಅಪ್ಲೈ ಮಾಡಿರಿ. ಸುಮ್ಮನೆ ನೆಗೆಟಿವ್ ಥಿಂಕ್ ಮಾಡ್ಕೊತ ಇದ್ದು ಆಮೇಲೆ ಯಾರೋ ಕಡಿಮೆ ಮಾರ್ಕ್ಸ್ ಇದ್ದವನ್ನ ಅಪ್ಲೈ ಮಾಡಿ ಅವ್ನು ಜಾಬ್ ತಗೊಂಡ ನಿಮ್ದು ಆಗಿಲ್ಲ ಅಂತ ಕೊರಗೋ ಬದಲು ಸುಮ್ಮನೆ ಅಪ್ಲೈ ಮಾಡಿರಿ. ಬೇರೆ ಮಂದಿ ಮಾತಿಗೆ ಕಿವಿ ಕೊಡಿದ್ರೆ ಅಪ್ಲೈ ಮಾಡಿರಿ. ಇದರಿಂದ ಏನೂ ಲಾಸ್ ಇಲ್ಲ. ನೀವೆಲ್ಲೋ ಕಳೀತೀರ ನೂರು ರೂಪಾಯಿನ, ಅಪ್ಲೈ ಮಾಡಿ ಅಷ್ಟೇ. Thank you so much. ಎಲ್ರಿಗೂ ನಮಸ್ತೆ. ಫಸ್ಟ್ ಆಫ್ ಆಲ್ ಸುಮಾರು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಡ್ಯೂಟಿಲಿ ಬ್ಯುಸಿ ಇರೋದ್ರಿಂದ ಸುಮಾರು ದಿನದಿಂದ ವೀಡಿಯೋ ಮಾಡಿದ್ದಿಲ್ಲ. ಬಟ್ ಸುಮಾರು ಮೆಸೇಜಸ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿದ್ರೆ ಸುಮಾರು ಮೆಸೇಜಸ್ ಮೆಸೇಜು ಮತ್ತು ಕಮೆಂಟ್ಸ್ ಎಲ್ಲ ಸುಮಾರು ಬಂದಿತ್ತು. ಸೊ ಹಂಗಾಗ್ಬಿಟ್ಟು ಇವತ್ತು ವೀಡಿಯೋ ಮಾಡಲೇಬೇಕಂತ ಮಾಡ್ತಿದ್ದೀನಿ. ಸೊ ಏನಂತಂದರೆ, ನಾನು ಹಿಂದೆ ಒಂದು ವೀಡಿಯೋ ಮಾಡಿದ್ದೆ. ಇಂಡಿಯನ್ ಪೋಸ್ಟ್ ಆಫೀಸಲ್ಲಿ ಜಿ ಡಿ ಎಸ್ ಅಂತ ಪೋಸ್ಟ್ ಬಿಟ್ಟಿದ್ದಾರೆ. ಇಪ್ಪತ್ತೇಳು ಸಾವಿರದ ಇಪ್ಪತ್ತೆಂಟು ಸಾವಿರದ ಪ್ಲಸ್ ಪೋಸ್ಟ್ ಇದೆ. ಸೊ ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಜಸ್ಟ್ ಟೆಂತ್ ಪಾಸ್ ಆಗಿದ್ರೆ ಸಾಕು, ಅಪ್ಲೈ ಮಾಡಿ. ಮತ್ತು ಇದಕ್ಕೆ ಯಾವುದೇ ಥರದ ಎಕ್ಸಾಮ್ ಇರೋದಿಲ್ಲ, ಮತ್ತು ಇದಕ್ಕೆ ಯಾವುದೇ ಥರದ್ದು ದುಡ್ಡು ಕಟ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಅಪ್ಲೈ ಮಾಡಿದರೆ ಸಾಕು, ನಿಮಗೆ ಸೆಲೆಕ್ಷನ್ ಆಗಿಬಿಟ್ಟು ಆರ್ಡರ್ ಕಾಪಿ ನಿಮ್ಮ ಮನೆಗೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ ಅಂತ. ಸೊ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತೊಂದನೇ ತಾರೀಕಿನಿಂದ ಹಿಡಿದು ಫೆಬ್ರವರಿ ಹದಿನಾಲ್ಕನೇ ತಾರೀಕಿನವರೆಗೂ, ಅಂದರೆ ಹದಿನೈದು ದಿವಸ ಕಾಲಾವಕಾಶ ಇರುತ್ತಂತೆ. ಸೊ ಈಗ ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಟೂ ಡೇಸ್ ಆಯಿತು. ಯಾರ್ಯಾರು ಅಪ್ಲೈ ಮಾಡಿಲ್ಲ, ಸೊ ಅಪ್ಲೈ ಮಾಡಿ ಹಂಡ್ರೆಡ್ ಪರ್ಸೆಂಟು. ಯಾವುದೇ ಥರದ ಎಕ್ಸಾಮ್ ಇರೋದಿಲ್ಲ. ಮತ್ತು ಇದಕ್ಕೆ ಅಪ್ಲೈ ಮಾಡೋಕೆ ನೀವೆಲ್ಲ ಸುಮಾರು ಜನ ಮೆಸೇಜು ಮತ್ತು ಕಮೆಂಟ್ ಹಾಕಿದ್ರಿ, ಇದ್ರದ್ದು ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ. ಸೊ ಲಿಂಕ್ನ ನನ್ನ ಪ್ರೊಫೈಲಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಅದನ್ನ ಓಪನ್ ಮಾಡಿಬಿಟ್ಟು ಅಪ್ಲೈ ಮಾಡಿರಿ. ಫಸ್ಟ್ ಅಪ್ಲೈ ಮಾಡೋಕ್ಕಿಂತ ಮುಂಚೆನೇ ಒಂದು ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದರಲ್ಲಿ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ನಿಮ್ಗೆ ಯಾವ ವೇಕೆನ್ಸಿ ಮತ್ತು ಯಾವ ಕ್ಯಾಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ, ಯಾವ್ಯಾವ ಡಿಸ್ಟಿಕಲ್ಲಿದೆ, ಯಾವ ಕೇಡಲ್ಲಿ. ಈಗ ಸಪೋಸ್ ನೀವು ಕರ್ನಾಟಕ ಕೇಡರ್ ತಗೊಂಡ್ರೆ ಯಾವ ಡಿಸ್ಟಿಕಲ್ಲಿ ಎಷ್ಟು ವೇಕೆನ್ಸಿ ಇದೆ ಮತ್ತು ನಿಮ್ಮ ಕ್ಯಾಸ್ಟಿಗೆ ಎಷ್ಟಿದೆ ಅಂತ ನೋಡೋದಿರುತ್ತೆ ಆಪ್ಷನ್ಸು. ಸೊ ಅವನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ರಿಜಿಸ್ಟ್ರೇಷನಲ್ಲಿ ನಿಮ್ಮ ನಂಬರು ಮತ್ತು ಇಮೇಲ್ I D ಹಾಕೊಂಡು ರಿಜಿಸ್ಟ್ರೇಷನ್ ಆಗಿ ನೆಕ್ಸ್ಟ್ ಅಪ್ಲೈ ಮಾಡಿ. ಸೊ ಯಾವುದೇ ಥರದ ಎಕ್ಸಾಮ್ ಇರೋದಿಲ್ಲ, ಯೂಸ್ ಮಾಡ್ಕೊಳ್ಳಿ. ಲಿಂಕ್ ಲಿಂಕ್ ಅಂತ ಹಾಕಿದ್ರೆ ಲಿಂಕ್ನ ನಾನು ಪ್ರೊಫೈಲಲ್ಲಿ ಹಾಕಿರ್ತೀನಿ.
ಚೆಕ್ ಮಾಡಿ, ವಿಸಿಟ್ ಮಾಡಿ, ಒಂದ್ಸರ್ತಿ ಅಪ್ಲಿಕೇಶನ್ ಹಾಕಿರಿ. ಸೊ ಯಾವ ಥರ ಎಕ್ಸಾಮ್ ಇಲ್ಲ ಅಂತ, ಎಕ್ಸಾಮ್ ಇಲ್ಲ ಮತ್ತು ಫೀಸ್ ಇಲ್ಲ ಅಂತಂದರೆ ಸೊ ಯೂಸ್ ಮಾಡ್ಕೊಳ್ರಿ. ಎಸ್ ಸಿ ಎಸ್ ಟಿಗೆ ಫೀಸ್ ಇರೋದಿಲ್ಲ.